ಆ ವಿಷಯದಾಗೆ ನಾನು ಯಾವತ್ತೂ ಹೆಮ್ಮೆ ಪಡ್ತೆ, ಗೌರವದಿಂದ ಕಾಂತೆ. ಅದು ನಮ್ಮ ಕುಂದಾಪುರ ಮತ್ತು ನಮ್ಮ ಕುಂದಾಪುರ ಭಾಷೆಯನ್ನು. ನನಗೆ ಸುಮಾರು ಜನ ಸುಮಾರು ಬದಿಗೆ ಹೋದಾಳಿಕೆ ಅಂತ ಇರ್ತಾರೆ. ಈ ಕತೆ ಅಥವಾ cinema ನಮ್ಮ ನೆಲಮೂಲ ಸಂಸ್ಕೃತಿಯ ಕತೆಗಳನ್ನು ತಗೊಬಂದು ನೀವು ಹೆಂಗೆ ಹೇಳ್ತೀರಿ, ಯಾಕೆ ಹೇಳ್ತೀರಿ ಅನ್ನೋದು. ನಾ ಬದುಕ ಬಂದ ರೀತಿಯೇ ಹಾಗೆ, ನಾ ಬೆಳಕ ಬಂದ ರೀತಿಯೇ ಹಾಗೆ. ಅದೆಲ್ಲದ ಕಾರಣ ಕುಂದಾಪುರ. ಕುಂದಾಪುರದ ಕೆರಾಡಿ ಅನ್ನೋ ಊರಾಗ ನಾನು ಏನು ಹುಟ್ಟಿದೆ, ಅಲ್ಲಿಂದ ಏನು ನಾನು ಬೆಳಕ ಬಂದೆ, ಅಲ್ಲಿ ನಾನು ಏನು ಕಂಡೆ. ನಾನು 5ನೇ ಕ್ಲಾಸಿಗೆ ಫೇಲ್ ಹೋಯ್ ಕಡೆಗೆ ಮತ್ತೆಲ್ಲ ಬದೇ ಪಾಸ್ ಆದ್ದು ನಾನು ಜಸ್ಟ್ ಬಾರ್ಡರ್ ಎಸ್ಕೇಪ್ 35, 36, 40 ಹೀಗೆ ಕೆಲ ಬದಲೆಲ್ಲ ದೂಡಿ ಬಿಡ್ತಿದ್ದೀರ. ಹೊಯ್ಲಿ ವರ್ಷ ಹೊಯ್ಲಿ ಬರೋ ವರ್ಷ ಎಂತಾರು ಮಾಡ್ತಾ ಕಾಮಂದಳಿ. ಹೀಗೆ ಮಾಡಿ PUCಗೆ ಸುಮಾರು ಒಂದು 51% ಬಂತು. ಬಂದ ಕೂಡಲೇ ನಮ್ಮ ಅಪ್ಪನಿಗೆ ನನ್ನ ಮಗ ರ್ಯಾಂಕ್ ತೆಗೆದ ಅಂಬಷ್ಟು ಖುಷಿ ಆಯ್ತು ಅವ್ರಿಗೆ. ಅಂದ್ರೆ ನನ್ನ ಮಾರ್ಕ್ಸ್ ಕಾರ್ಡ್ ಜೀವಮಾನದಾಗ ಅವ್ರು ಅಷ್ಟಪ್ಪ ಕಂಡದ್ದೇ ಇಲ್ಲ. ಕಂಡ್ರೆ ಕೂಡಲೇ ಕೂಡಲೇ ನಮ್ಮನ್ನು ಅಲ್ಲಿಂದ ಪ್ಯಾಕ್ ಮಾಡ್ಸ್ರು. ನಾನು ಬಂಡಗಸ್ ಕಾಲೇಜಿಗೆಲ್ಲ ಹೊಡ್ಕೊಂಡೆಲ್ಲ ತಿರ್ತಿದ್ದೆ. ಇಲ್ಲೇ ಊರ್ ಬದಿಗೆ ಹಾಳ ಬೇಡ ಅಂದಳಿ. ಹಾಗಾಗಿ ಓದುವ ಅಭ್ಯಾಸ ಮೊದಲು ಶಾಲೆಗೆ ಹೋದಳಿಕೆ ಇರಲ್ಲ, ಭಾಳ ಇಂಟೆಲೆಕ್ಚುಯಲ್ ಥಾಟ್ ಪ್ರಾಸೆಸ್ ಅದೆಲ್ಲ ಇಲ್ಲ. ಕಂಡದ್ದೆ ಅಂತ ಕೆಂಡದ್ದೆ ಅಂತ ಊರಾಗ ನನ್ನ ಕಣ್ಮುಂದೆ ನಾನು ನೋಡಿದಂಥದ್ದು ಇಂಥದ್ನೇ ತಗೊಬಂದು. ಆದರೆ ಅದೆಲ್ಲದಕ್ಕೂ ಬೇಸ್ ನಮ್ಮ ಯಕ್ಷಗಾನ. ಓದ್ದೆ ನಮ್ಮ ಕತೆಗಳು ಹೆಂಗೆ ಗೊತ್ತಾಯ್ತು, ನಮ್ಮ ಪುರಾಣ ಹೆಂಗೆ ಗೊತ್ತಾಯ್ತು, ಮಹಾಭಾರತ ರಾಮಾಯಣ ಇವೆಲ್ಲ ಹೆಂಗೆ ಗೊತ್ತಾಯ್ತು ಅಂದರೆ ನಾವು ಸಣ್ಣಿಂದ ಸಣ್ಣ ಮಕ್ಕಳಿಂದ ಅರ್ಬಿ ನಾವು ಕಂಡದ್ದೇ ಯಕ್ಷಗಾನ. ಯಕ್ಷಗಾನದಾಗೆ ನಮ್ಗೆ ಈ ಎಲ್ಲ ಪುರಾಣಗಳು ಗೊತ್ತೈತು. ಹಾಗಾಗಿ ನಾನು ಮೊದಲು ಬಣ್ಣ ಹಚ್ಚೋದು ಕೂಡ ಅಲ್ಲಿ. ಅದನ್ನೀಗ ಹೇಳ್ರಿ, ಭಾಳ ಚಂದ ಮಾಡಿ ಎಡಿಟ್ ಮಾಡಿದ್ದೀರ. ಇದೇ ಆ್ಯಕ್ಚುಲಿ ಇವತ್ತವರೆಗೆ ಬಪ್ಗೆ ಕಾರಣ ಆದ. ಸುಮಾರು ಜನ ಕೇಂದ್ರ ಅಂದರೆ ಈ ಸಕ್ಸಸ್ ಸಿಕ್ಕರ ಮೇಲೆ ಹೆಂಗೆ ಅನ್ಸತ್ತೆ ಮಾರ್ರೆ, ಹೆಂಗೆ ಅನ್ಸತ್ತೆ ಮಾರ್ರೆ, ನೆಕ್ಸ್ಟ್ ಎಂತ ಮಾಡೋದು ಹೇಳಿ ಅಷ್ಟೇ ಇರುತ್ತೆ ಅಷ್ಟೇ, ಮತ್ತೆಂತ ಅನ್ಸೋದಿಲ್ಲ ಅಂದೇಳಿ. ಈ ಯಶಸ್ಸು ಇದನ್ನೆಲ್ಲ ಹೆಂಗೆ ಹ್ಯಾಂಡಲ್ ಮಾಡ್ಕೊಳ್ಳಿ ಕೆಲವ್ರು ಕೇಂದ್ರ. ನಾನು ಅವರಿಗೆಲ್ಲ ಹೇಳೋದು ಒಂದೇ, ಯಶಸ್ಸು ಅನ್ನೋದು ನಿಮ್ಮ ಖುಷಿಗೆ, ನಿಮ್ಮವ್ರ ಖುಷಿಗೆ, ನಿಮ್ಮನ್ನು ಆಶೀರ್ವಾದ ಮಾಡಿದವ್ರಿಗೆ ಆಗೋ ಖುಷಿಗೆ, ಅದು ನಿಮ್ಮ ಮನಸ್ಸಲ್ಲಷ್ಟೇ ಇಟ್ಕೊಳ್ಬೇಕು, ಅದು ಯಾವತ್ತೂ ತಲೆಗೆ ಹೋಗ್ಬಾರ್ದಂತ. ತಲೆಗೆ ಹೊರ್ಕೊಳ್ಳೆ ಮಂಡಿ ವಜ್ಜೆ ಆಗಿಬಿಡುತ್ತೆ ಹೋಯ್. ಆ ವಜ್ಜೆ ಯಾವಾಗ ಅದನ್ನು ಹ್ಯಾಂಗೆ ಹ್ಯಾಂಡಲ್ ಮಾಡೋದಂದ್ರೆ ಅದು ಕುಂದಾಪುರ ಬದಿಯರಿಗೆ ಹ್ಯಾಂಡಲ್ ಮಾಡೋಕೆ ಬರ್ತದೆ. ಹೆಂಗಂದ್ರೆ ನಾವೆಲ್ಲವೂ ಮಾಮೂಲಿ ಐತಕ್ಕಂತ, ನಾವೇನು ತಲೆ ಬಿಸಿ ಮಾಡ್ಕಂತಿಲ್ಲ ಜಾಸ್ತಿ. ಹಾಗಾಗಿ ನನಗೆ ನನ್ನ ಊರು ಭಾಳ ಮುಖ್ಯ. ಕಾಂತಾರಕ್ಕೆ ದೊಡ್ಡ ನಂಟು ಕುಂದಾಪುರದ. ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನಮ್ಮ ಇಡೀ ನಮ್ಮ ಸ್ನೇಹಿತರು ಎಲ್ಲ ಟೆಕ್ನಿಷಿಯನ್ ಕಾಂತಾರ 1 ಮಾಡೋ ಹೊತ್ತಿಗೆ, ಅಂದರೆ ಕಾಂತಾರ 2 ಮಾಡೋ ಹೊತ್ತಿಗೂ ಅಲ್ಲೇ ಇದ್ದಿದ್ದೆ ಸಾಧಾರಣ ಒಂದೊಂದೂವರೆ ವರ್ಷ. ಈಗ ಮತ್ತೆ ಒಂದೂವರೆ ವರ್ಷದಿಂದ ಅಲ್ಲೇ ಇತ್ತು ನಾವು. ನನ್ನ ಲೆಕ್ಕ ಇನ್ನೂ ಒಂದಷ್ಟು ದಿವಸ ಅಲ್ಲೇ ಇರುತ್ತೆ. ಮಕ್ಕಳನ್ನ ಶಾಲೆಗೂ ಅಲ್ಲೇ ಸೇರಿಸಿದ್ದು ಈಗ. ಸೊ ಹಾಗಾಗಿ ಕಾಂತಾರ ಮಾಡಿದ್ದು ನಾವು ಕುಂದಾಪುರದಾಗೆ, ಬೇರೆ ಎಲ್ಲೂ ಮಾಡಲಿಲ್ಲ.
ಇವತ್ತಿಗೆ ಬಹುದೊಡ್ಡ ಸೆಟ್ಗಳನ್ನು ಹಾಕಿ ಸಮೇತ ನಾವು ಅಲ್ಲೇ ಶೂಟಿಂಗ್ ಮಾಡ್ತಾ ಇದ್ವಿ. ಎಲ್ಲೋ ಮನೆ ಬದಿಗೆ ಕೆಲಸ ಮಾಡತ್ತಂಬಂತ ಒಂದು ಫೀಲಿಂಗ್. ಹಾಗೆ ಈ ಎಲ್ಲ ಪ್ರಶಸ್ತಿಗೆ ನೀವೆಲ್ಲ ಅಭಿನಂದನೆ ಕೊಟ್ರಿ, thank you. ಇದೆಲ್ಲವೂ ಸೇರಬೇಕಾಗಿರೋದು kannada ದ ಜನರಿಗೆ. cinema ನಾ ಮಾಡದ್ದದು ಆ ದೈವದ ಪಾದಕ್ಕೆ ಸೇರ್ಕೊಂಡು ಎಣಿಸ್ಕೊಂತೀನಿ ನಾನು. ಮತ್ತೆ ಆ ದೈವ ನರ್ತಕರು, ಅವರ ಕುಟುಂಬ, ಅವರುಗಳ ಬಗ್ಗೆ ಮಾಡಿರೋದ್ರಿಂದಾಗಿ ಯಾವತ್ತೂ ಆ cinema ಅದಕ್ಕೆ ಸಿಗುವಂಥದ್ದು ಎಲ್ಲವೂ ಅವರುಗಳಿಗೆ ಅದು ಅರ್ಪಿಸಬೇಕು ಅನ್ನೋದು ನನ್ನ ಭಾವನೆ.